ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವ್ಯಯದಲ್ಲಿ ರವಿಯು ನಡೀತಕ್ಕಂತಹ ಹಬ್ಬದ ದಿನಗಳು. ನಿಮಗೆ ಅನೇಕವಾಗಿರ್ತಕ್ಕಂತಹ ಕೆಲಸ ಮಾಡಬೇಕು, ವೈಭವವಾಗಿ ಮಾಡಬೇಕು ಅಂತಂತ ಅಪೇಕ್ಷೆ ಇರ್ತದೆ. ಆದರೆ ನಿಮಗೆ ಸಮಯ ಸಾಲಲ್ಲ. ಆ ರೀತಿಯ ವ್ಯಸ್ತವಾಗಿರ್ತಕ್ಕಂತಹ ದಿನಗಳು ಈಗ ಆಲ್ರೆಡಿ ನಡೀತಾ ಇದೆ, ಅದು ತೀವ್ರಗೊಳ್ತದೆ ಅಲ್ಲಿ ಈ ದೀಪಾವಳಿಯ ಸಂದರ್ಭದಲ್ಲಿ, ಆ 3-4 ದಿನದ ಸಂದರ್ಭದಲ್ಲಿ. ಹಾಗಾಗಿ ಮನಸ್ಸಿಗೇನು ಬೇಜಾರು ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಎಷ್ಟಾಗ್ತದೆ ಅಷ್ಟು ಅದರಲ್ಲಿ ಪಾಲ್ಗೊಂಡು ಅದಕ್ಕೆ ಬೇಕಾಗಿರುವಂಥ ಹಬ್ಬವನ್ನು ಆಚರಣೆ ಮಾಡಿ. ಧನಾದಾಯ ಉತ್ತಮ, ಒಂದು ಹೊಸ ಸಂಪರ್ಕ ಆಗ್ತದೆ. ಹೊಸ ಸ್ವಂತ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಅಪ್ಲೈ ಆಗುವಂಥದ್ದು ಇದೆಲ್ಲ. ಒಂದು ಬೇರೆ ಕನೆಕ್ಟಿವಿಟಿ ಸಿಗ್ತಕ್ಕಂಥದ್ದು, ರಾಜಕೀಯವಾಗಿರ್ತಕ್ಕಂಥ ಅಧಿಕಾರಿ ವರ್ಗದಲ್ಲಿರ್ತಕ್ಕಂಥವರ ಒಂದು ಸ್ನೇಹ ಆಗ್ತಕ್ಕಂಥದ್ದು, ಅವರಿಂದ ಯಾವುದೋ ಬಿಸ್ನೆಸ್ ಆಗ್ತಕ್ಕಂಥ ಇದೆಲ್ಲ ಸಾಧ್ಯತೆಗಳು ಈ ಚತುರ್ಗ್ರಹ ಯೋಗ, ಕೇಂದ್ರದಲ್ಲಿ ಗುರು, ಚತುರ್ಥದಲ್ಲಿ ರಾಹು, ಇದೆಲ್ಲ ಅನುಕೂಲಗಳು ಇರಬೇಕಾದ್ರೆ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ.